ದಯವಿಟ್ಟು ಯಾರು ನಮಗೆ ಸರ್ಕಾರಿ ಕೆಲಸಕ್ಕೆ ಅಡ್ಡ ಅಡ್ಡಿ ದಯವಿಟ್ಟು ಅವ್ರ ಮೇಲೆ ಕೇಸ್ ಬುಕ್ ಮಾಡಿ ನಾನೇ ಬಂದು ಎಫ್ಐಆರ್ ಬುಕ್ ಮಾಡಿಸ್ತೀನಿ ನಿಮ್ಮ ಹತ್ರ ನಾಳೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದಾಗ್ಲೂ ನಾನೇ ಬರ್ತೀನಿ ಏನ್ ತೊಂದರೆ ಏನಿಲ್ಲ ಇದು ಕುಣಿಗಲ್ನಲ್ಲಿ ಒಂದು ಹವ್ಯಾಸ ಮಾಡ್ಕೊಬಿಟ್ಟಿದ್ದಾರೆ ಇದನ್ನ ರಸ್ತೆಗಳನ್ನ ಮುಚ್ಕೊಂಡು ಒಬ್ಬರ ಮೇಲೆ ಒಬ್ರು ಹೋಗೋದನ್ನ ಲೆಟ್ ಇಸ್ ಬಿ ಅಸನ್ ಇದುವರೆಗೂ ಬಂತು ಅಂತಂದ್ರೆ ಕಾನೂನಲ್ಲಿ ಏನಿದೆ ಅದನ್ನ ನಾವು ಮಾಡಲೇಬೇಕಾಗುತ್ತೆ ಏನು ನಿಮಗೆ ಅರ್ಧ ಗಂಟೆಗಿಂತ ಕಮ್ಮಿ ಹೋಗುತ್ತೆ ರಸ್ತೆ ಹೊಡೆಯೋದು ನಾವು ನಾವೀಗ ಕ್ಲಿಯರ್ ಮಾಡುವಂತ ರಸ್ತೆ ಅರ್ಧ ಗಂಟೆಗಿಂತ ಕಮ್ಮಿ ಏನು ಹೋಗುತ್ತೆ ಆ ಅರ್ಧ ಗಂಟೆಗಿಂತ ಕಮ್ಮಿ ಹೋಗುವಂತ ರಸ್ತೆ ಯಾವತ್ತೇ ಇದ್ರು ಸರ್ಕಾರ ಇದ್ದೇನೆ ಇದು ಯಾರ ಅಪ್ಪನ ಸ್ವತ್ತು ಅಲ್ಲ ಐ ಹೋಪ್ ಐ ವೆರಿ ಕ್ಲಿಯರ್ ಸೊ ಇಲ್ಲಿ ಬಂದು ಕಿರ್ಚಾಡೋದು ಗಲಾಟೆ ಮಾಡೋದು ಮಾಡಿದೀರಾ ಅಂತ ಅಂದ್ರೆ ಸರ್ಕಾರದ ಕೆಲಸಕ್ಕೆ ಸರ್ಕಾರದ ಜಮೀನಿಗೆ ಸರ್ಕಾರದ ನಕಾಶೆ ರಸ್ತೆಗೆ ನೀವು ತೊಂದರೆ ಕೊಡ್ತಿದ್ದೀರಿ ಅಂತ ಹೇಳಿ ನಾವು ನಿಮ್ಮ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ಹೂಡಿ ನಾವು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ ಇದು ಕಾನೂನು ಇಷ್ಟು ದಿನ ಇಷ್ಟು ನೂರ ಇನ್ನೂರು ವರ್ಷಗಳಿಂದ ನಿಮ್ಗೆ ಯಾರಿಗೂ ಪ್ರಾಬ್ಲಮ್ ಇರಲಿಲ್ಲ ಆಯ್ತಾ ಇವಾಗ ಬಂದಿದೆ ಪ್ರಾಬ್ಲಮ್ ಅದನ್ನ ರಾಜಕೀಯವಾಗಿ ತಿರುಗಿಸ್ಕೊಂಡು ಅಥವಾ ಬೇರೆ ಬೇರೆ ರೀತಿ ಪ್ರೆಷರ್ ಹಾಕೊಂಡು ನೀವು ಬರ್ತೀರಾ ನಮಗೆ ಇಲ್ಲಿ ಬಂದು ಕಿರ್ಚಾಡೋದು ನಮ್ಮ ಅಧಿಕಾರಿಗಳು ಬಂದ್ರೆ ಬೈಕ್ ಬಂದಂಗೆ ಮಾತಾಡುವಂಥದ್ದು ಎಲ್ಲ ನಮ್ ಗಮನಕ್ಕೆ ಬಂದಿದೆ ಅವರು ಅವತ್ತೇನೆ ತ್ರೀ ಫಿಫ್ಟಿ ತ್ರೀ ಬುಕ್ ಮಾಡಬೇಕಾಗಿತ್ತು ನೀವು ಫೀಲ್ಡ್ ಆರ್ ಗಳಾಗಿ ನೀವು ಆಲ್ರೆಡಿ ತ್ರೀ ಫಿಫ್ಟಿ ತ್ರೀ ಬುಕ್ ಮಾಡಬೇಕಾಗಿತ್ತು ಇದರಲ್ಲಿ ನಿಮ್ಗಳದು ತಪ್ಪಿದೆ ಇವತ್ತು ಏನು ನಾವು ನಕಾಶಿ ರಸ್ತೆ ಅಂತ ಹೇಳಿ ನಾವು ಐಡೆಂಟಿಫೈ ಮಾಡಿದೀವಿ ಗುರ್ತು ಮಾಡಿದೀವಿ ಒಬ್ರು ಚೈನ್ ಹಿಡ್ಕೊಂಡ್ ಬಂದು ಎಡ್ಕೊಂಡು ಬಂದು ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ಅನ್ನುವಂಥದ್ದನ್ನ ನಾವು ಐಡೆಂಟಿಫೈ ಮಾಡಿರೋದು ಒಂದು ಎರಡನೇದು ಆಗಿ ಎರಡು ರೋಡ್ ಇದೆ ಏನು ಎಲ್ಲಾ ಜಮೀನ್ಗೂ ಕನೆಕ್ಟಿವಿಟಿ ಇದೆ ಅಂತ ಅಂದಾಗ ನಾವು ಯೋಚನೆ ಮಾಡ್ತೀವಿ ಆಯ್ತಾ ಈಗ ಇಲ್ಲಿ ಎರಡು ಮೂರು ಬಂತು ಯಾವ್ಯಾವ ಸರ್ವೆ ನಂಬರ್ ಗೆ ಕನೆಕ್ಟಿವಿಟಿ ಇದೆ ಯಾವ್ಯಾವ ಸರ್ವೆ ನಂಬರ್ ಗೆ ಕನೆಕ್ಟಿವಿಟಿ ಇಲ್ಲ ಅನ್ನುವಂಥದ್ದು ನಮಗೆ ಗೊತ್ತಾಗಿದೆ ಎಷ್ಟೋ ಜನ ರೈತರು ನಿಮ್ಮ ಇದೇ ರೋಡಲ್ಲಿ ಕನೆಕ್ಟ್ ಆಗಿ ಮೇನ್ ರೋಡ್ ಕನೆಕ್ಟ್ ಆಗಿ ಆ ಕಡೆ ಸರ್ವೆ ನಂಬರ್ ಕನೆಕ್ಟ್ ಆಗೋರಿಗೆ ರಸ್ತೆ ಇಲ್ಲ ಅನ್ನುವಂಥದ್ದು ನಮ್ ಗಮನಕ್ಕೆ ಇಲ್ಲೇ ಸ್ಥಳದಲ್ಲೇ ಬಂದಿದೆ ಈಗಿರೋದ್ರಿಂದ ಈ ರಸ್ತೆನ ಹೊಡಿಲೇಬೇಕು ಏನು ಅರ್ಧ ಕುಂಟೆ ಹೋಗುತ್ತೆ ಅರ್ಧ ಕುಂಟೆಗಿಂತ ಕಮ್ಮಿ ಹೋಗೋ ರಸ್ತೆನ ನಾವು ಪಾಣಿಯಲ್ಲಿ ಖರಾಬ್ ಅಂತ ಹೇಳಿ ದಾಖಲು ಮಾಡೋದಿಲ್ಲ ಯಾ ಯಾಕೆ ಪರಿಹಾರ ಕೊಡಬೇಕು ಸರ್ಕಾರಿ ರಸ್ತೆಗೆ ಸರ್ಕಾರಿ ರಸ್ತೆಗೆ ಪರಿಹಾರ ಕೊಡ್ಬೇಕು ಆಯ್ತು ಮೇಡಮ್ ಆಯ್ತು ಹೋಗಿ ನಿಮ್ ನಿಮ್ ಇದಕ್ಕೆ ಹೇಳ್ತೀನಿ ಈಗ ನಮ್ದು ಏಳು ಉಂಟೆ ನಮ್ ಕೋರ್ಟಲ್ ಡಿಗ್ರಿ ಆಗಿದೆ ಮೇಡಮ್ ಈಗ ನಮ್ ಏಳ್ ಉಂಟೆ ನಮ್ದು ನಮ್ದು ಬಿಟ್ಬಿಟ್ಟು ನಮ್ ಬೇಕಾ ಎಂಟಲ್ಲ ಹದಿನಾರು ರೆಡಿ ಮಾಡ್ಕೊಂಡಿದ್ದ ನಾವ್ ಕೇಳಕ್ಕಾಗಲ್ಲಪ್ಪ ನಾನು ಹೇಳ್ತಾ ಇಲ್ಲ ಇದನ್ನ ಇದು ಸರ್ಕಾರದ ಒಂದು ಸುತ್ತೋಲೆ ಒಂದು ನಿಯಮ ಒಂದು ದಾಖಲೆ ಆಯ್ತಾ ನಾವು ಇದನ್ನ ಸೃಷ್ಟಿ ಮಾಡ್ಕೊಂಡು ಬಂದಿಲ್ಲ ನಿಮ್ಮ ರವಿ ಅವ್ರ ಭೂಮಿನಲ್ಲೇ ರಸ್ತೆ ಹೋಗಿಲ್ಲ ಅಂತ ತೋರ್ಸಿದ್ರೆ ಇದ್ರಲ್ಲಿ ನಾವು ನಿಮ್ಮನ್ ಬಂದ್ ಕೇಳ್ತಾನೆ ಇರ್ಲಿಲ್ವಲ್ಲ ಇವತ್ತು ನೆನೆಯಿಂದ ಇಲ್ಲವಲ್ಲ ದಾಖಲೆ ಇದು ನಾನ್ ನಿಮ್ ಏಳ್ ವರ್ಕುಂಟೆ ನಾನು ಕೇಳೋದು ಇಲ್ಲ ಅಲ್ಲಿ ಡಿಗ್ರಿ ಆಗಿರೋದು ನಿಮ್ಮ ಸರ್ಕಾರಿ ಇದನ್ನು ಸೇರಿ ಅರ್ಥ ಆಯ್ತಾ ನೀವು ಹಾಕೊಳ್ಳಿ ನೀವು ಕೋರ್ಟ್ ಅಲ್ಲಿ ಹಾಕೊಂಡಿದ್ರೆ ಕೋರ್ಟೆ ರಿಜೆಕ್ಟ್ ಮಾಡಿದೆ ನಿಮ್ ಅನ್ನ ನೀವು ಅಪೀಲ್ ಹಾಕೊಂಡಿದ್ದೀರಿ ಅಂತ ಕೇಳಿಯಪ್ಪ ನೀವು ಅಪೀಲ್ ಹಾಕೊಂಡಿದ್ದೀರಿ ಅಂತ ಹೇಳ್ತಾ ಆ ಕೋರ್ಟ್ ಇಂದ್ ಏನಾಗುತ್ತೆ ನೀವು ತಗೊಂಡ್ ಬನ್ನಿ ನಾಳೆ ದಿನ ನಮ್ಮನ್ನು ಪಾರ್ಟಿ ಮಾಡಿ ಅದರಲ್ಲಿ ನಾವು ಉತ್ತರ ಕೊಡ್ತೀವಿ ಅರ್ಥ ಆಯ್ತಲ್ವಾ ನೀವು ಇವಾಗ ನಾನು ನಿಮ್ಗೆ ತುಂಬಾ ಕ್ಲಾರಿಟಿ ಕೊಟ್ಬಿಡಿದೀನಿ ಆಲ್ರೆಡಿ ಆಯ್ತಲ್ವಾ ಇದು ನಕಾಶೆ ಅಂತ ಇರುವಂತಹ ಒಂದು ದಾರಿ ಈ ದಾರಿನ ನಿಮಗೆ ಅಡ್ಡಿಪಡಿಸೋದಕ್ಕೆ ಯಾವುದೇ ರೀತಿಯ ಅಧಿಕಾರ ಇಲ್ಲ ಫಸ್ಟ್ ಆಫ್ ಆಲ್ ಇದು ಸರ್ಕಾರಿ ಸ್ವತ್ತು ಏನ್ ರಸ್ತೆ ಇದೆ ರಸ್ತೆ ಇರುವಂತದ್ದು ಸರ್ಕಾರಿ ಸ್ವತ್ತು ಇದನ್ನ ನೀವು ಹಾಕೊಂಡಿರೋ ಚೆಕ್ ಬಂದಿಗೆ ನಾವು ಕೇಳೋದಿಲ್ಲ ಇದು ನೀವು ನೀವು ಮಾಡ್ಕೊಂಡು ಬಂದು ನೀವು ನೀವು ಕಾಂಪ್ರಮೈಸ್ ಮಾಡ್ಕೊಂಡಿದ್ರೆ ನಾವು ಅದನ್ನ ಕೇಳೋದಿಲ್ಲ